Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹದಿನೆಂಟನೇ ತಾರೀಕು ಮಂಗಳವಾರ ಪಂಚಮಿ ತಿಥಿ ಬಂದಿದೆ. ಸುಮಾರು ಜನ ಪಂಚಮಿ ತಿಥಿ ನಮ್ಗೆ ಸ್ವಲ್ಪ ಮುಂಚೆನೇ ತಿಳಿಸ್ಕೊಡಿ ಅಕ್ಕ ಅಂತ ಹೇಳ್ತಾ ಇದ್ದೀರಾ. ದಯವಿಟ್ಟು ಈ ವಿಡಿಯೋಗಳನ್ನು ನೀವು ವೀಕ್ಷಿಸ್ತಾ ಇದ್ದರೆ ಅದು ಕರೆಕ್ಟಾಗಿ ನಮಗೆ ಮಂಗಳವಾರ ತುಂಬ ಶಕ್ತಿ ಕೂಡಿರುವಂಥದ್ದು. ಯಾಕಂದರೆ ದೇವಿ ವಾರ ಅಂತ ಕರಿತೀವಿ. ಆ ದಿನ ಸಂಕಲ್ಪ ಮಾಡಿಕೊಂಡು ಪಂಚಮಿ ಪೂಜೆಗಳನ್ನು ಮಾಡಿದಾಗ ವಾರಾಹಿ ದೇವಿಯನ್ನು ಮತ್ತೊಂದು ಹೆಸರಿನಿಂದ ಕೂಡ ಕರಿತೀವಿ. ಅದಕ್ಕೋಸ್ಕರ ಪಂಚಮಿ ಅನ್ನೋದು ಬಹಳ ಶಕ್ತಿಯುತವಾಗಿರುವಂಥ ಒಂದು ಸಮಯ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ನೀವು ಆ ತಾಯಿಯನ್ನು ಸಂಕಲ್ಪ ಮಾಡಿಕೊಂಡು ಪೂಜೆಗಳನ್ನು ಮಾಡಿದಾಗ ನಿಮ್ಮ ಕೋರಿಕೆಗಳು ಬಹಳ ಬೇಗ ನೆರವೇರುವಂಥದ್ದು. ಸುಮಾರು ಜನಕ್ಕೆ ಆ ತಾಯಿಯ ಮಂತ್ರಗಳನ್ನು ಹೇಳ್ಕೊಂಡ್ರೆ ಸಾಕಾಗುತ್ತೆ, ನಿಂತ ಜಾಗದಲ್ಲೇ ನಮಗೆ ಪರಿಹಾರ ಅನ್ನೋದು ಸಿಕ್ಕಿದೆ ಅಕ್ಕ, ಕೋರಿಕೆಗಳು ನೆರವೇರಿದೆ, ನಮ್ಮ ಪ್ರಾಪರ್ಟಿ ನಮಗೆ ಸಿಕ್ಕಿದೆ, ಎಷ್ಟೋ ವರ್ಷಗಳಿಂದ ನಾವು ಕೋರ್ಟು ಕಚೇರಿಗಳು ಅಲ್ಲಿ ಅಲೀತಾ ಇದ್ವಿ, ಈಗ ನಮಗೆ ತುಂಬ ಸಂತೃಪ್ತಿಯಾಗಿದೆ ಅಂತ ಎಷ್ಟೋ ಜನ ಸ್ನೇಹಿತರೆ, ಇದರಲ್ಲಿ ಲಕ್ಷಾಂತರ ಜನಕ್ಕೂ ಕೂಡ ತಾಯಿಯ ಬಗ್ಗೆ ಗೊತ್ತಿರುವಂಥವರು ಮಾಡಿಕೊಂಡು ಅದರ ಫಲವನ್ನು ತುಂಬ ಚೆನ್ನಾಗಿ ಒಂದು ರಿಸಲ್ಟ್ ಬಂದಿರುವಂಥವರು ಹೇಳಿರುವಂಥ ವಿಚಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸುಮಾರು ಜನಕ್ಕೆ ನಮಗೆ ಸಮಸ್ಯೆಗಳು ಜಾಸ್ತಿ ಇದೆ, ಯಾವ ಥರ ದಾರಿ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ನಮಗೆ ತಿಂಗಳಲ್ಲಿ ಎರಡು ಬಾರಿ ಪಂಚಮಿ ತಿಥಿ ಅನ್ನೋದು ಬರುತ್ತೆ. ಸಪ್ತಮಾತೃಕೆಯರಲ್ಲಿ ಐದನೆಯ ಸ್ಥಾನ ಪಂಚಮಿಗೆ ಇರೋದ್ರಿಂದ, ಅಂದರೆ ಆ ತಾಯಿಯನ್ನು ಮತ್ತೊಂದು ಹೆಸರಿನಿಂದ ಪಂಚಮಿ ಅಂತ ಕೂಡ ಕರಿತೀವಿ. ವಾರಾಹಿ ದೇವಿಗೆ ಐದನೆಯ ಸ್ಥಾನ ಇರೋದ್ರಿಂದ ಆ ತಾಯಿಯನ್ನು ಆ ದಿನ ಪೂಜೆ ಮಾಡ್ತೀವಿ. ರಾತ್ರಿ ದೇವತೆ, ಗುಪ್ತ ವಾರಾಹಿ ದೇವಿ, ಈ ರೀತಿ ನಾನಾ ಹೆಸರುಗಳಿಂದ ಕರೆಯೋದ್ರಿಂದ ಆ ತಾಯಿಯನ್ನು ತಂತ್ರಗಳಲ್ಲಿ ಕೂಡ ಪೂಜೆ ಮಾಡ್ತಾರೆ. ತಂತ್ರಗಳು ಅಂದರೆ ನಾವು ಕೆಟ್ಟದ್ದು ಮಾಡ್ತಾರೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ರಾತ್ರಿ ದೇವತೆ ಆಗಿರೋದ್ರಿಂದ ಆ ತಾಯಿಯನ್ನು ವಿಶೇಷವಾಗಿ ರಾತ್ರಿ ಪೂಜೆ ಮಾಡಿದ್ರೆ ಇನ್ನೂ ಪ್ರಸನ್ನಗೊಂಡು ಆ ತಾಯಿ ಬೇಗ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಸುಮಾರು ಜನಕ್ಕೆ ಫೋಟೋ ವಿಗ್ರಹ ಇಲ್ಲ ನಮ್ಮ ಮನೆಯಲ್ಲಿ, ನಮಗೆ ಗೊತ್ತಿಲ್ಲ ಯಾವ ಥರ ಮಾಡ್ಕೊಳ್ಬೇಕು ಅಂತ ಕೇಳ್ತೀರಾ. ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ. ನಾವು ಪ್ರತಿನಿತ್ಯ ಯಾವ ರೀತಿ ದೀಪಾರಾಧನೆ ಮಾಡ್ತೀವಿ ನೋಡಿ, ಅದಕ್ಕೆ ನಾವು ವಿಶೇಷವಾಗಿ ಒಂದು ಮಣ್ಣಿನ ದೀಪ ಅಥವಾ ಕಾಮಾಕ್ಷಿ ದೀಪ ನೀವು ತಗೊಳ್ಬಹುದು ಸಂಕಲ್ಪದ ಪೂಜೆ ಆಗಿದ್ದರೆ. ಸ್ನೇಹಿತರೆ, ಈಗ ನೀವು ಮನೆ ಕಟ್ಟೋದಿದೆ ಅಥವಾ ಮದುವೆ ಮಾಡೋದಿದೆ, ಸಾಲ ತೀರಿಸೋದಿದೆ, ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ, ಈ ಥರ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದ್ದಾಗ ಅಥವಾ ಕೋರಿಕೆಗಳು ಇದ್ದಾಗ ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಆಗ ಸಂಕಲ್ಪದ ಪೂಜೆ ಅಂತ ಹೇಳ್ತೀವಿ. ಸಾಧಾರಣವಾಗಿ ನಮ್ಮ ಮನೆಯಲ್ಲೇ ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ಥರನೇ, ಆಡಂಬರದಿಂದ ಅಂತ ಏನೂ ಇಲ್ಲ.
ಈ ಪೂಜೆಗಳನ್ನು ಮಾಡುವಾಗ ದಯವಿಟ್ಟು ಕೆಲವೊಬ್ಬರು ಹೇಳ್ತೀರಾ ನಾನ್ ವೆಜ್ ತಿಂದು ಮಾಡಬಹುದಾ ಅಂತ. ಇಲ್ಲ, ಆ ಥರ ಆಗೋದಿಲ್ಲ. ನೀವು ನಾನ್ ವೆಜ್ ಎಲ್ಲ ತಿಂದು ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಅದು ಒಂದು ಮಂದದ ಪದಾರ್ಥ ಆಗಿರೋದ್ರಿಂದ ನಮಗೆ ಆಹಾರ ಅದು ಹೊಟ್ಟೆಯಲ್ಲಿ ಸೇರಿದಾಗ ಮಂದವಾಗಿರೋದ್ರಿಂದ ಕಾನ್ಸಂಟ್ರೇಷನ್ ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಅಂತ ತಿನ್ನಲೇಬಾರ್ದು ಅಂತ ಹೇಳುವಂಥದ್ದು. ನಾವು ಒಂದು ಕಾನ್ಸಂಟ್ರೇಷನ್ನಿಂದ ಪೂಜೆ ಮಾಡಿದ್ರೆ ದೇವರಿಗೆ ಅದು ಸಲ್ಲುತ್ತೆ. ಅದಕ್ಕೋಸ್ಕರ ಒಂದು ಮನಸ್ಸಿಟ್ಟು ಮಾಡಿಕೊಳ್ಳುವ ಪರಿಹಾರಗಳನ್ನು ಮಾಡಿಕೊಳ್ಳುವ ದಿನಗಳಲ್ಲಿ ಮಾತ್ರ ತಿನ್ನೋದಕ್ಕೆ ಹೋಗಬೇಡಿ. ಬೇರೆ ದಿನಗಳಲ್ಲಿ ತಿನ್ಕೊಳ್ಳಿ, ತೊಂದರೆ ಇರೋದಿಲ್ಲ. ಈಗ ಪಂಚಮಿ ಪೂಜೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಧಾರಣವಾಗಿ ನಮ್ಮ ಮನೆಯಲ್ಲಿ ಯಾವ ಥರ ಮಾಡ್ತೀವಿ ನೋಡಿ, ಅದೇ ರೀತಿಯೇ. ಫೋಟೋ ವಿಗ್ರಹ ಇದ್ದರೆ ನೀವು ಕೆಂಪು ಹೂಗಳಿಂದ ಅಲಂಕಾರ ಮಾಡ್ಕೊಳ್ಳಿ. ದಾಸವಾಳದ ಹೂಗಳು, ಗುಲಾಬಿ ಹೂಗಳು ತುಂಬ ಪ್ರೀತಿಕರ ತಾಯಿಗೆ. ಕಬ್ಬಿನ ಹಾಲಾಗಿರಬಹುದು ಅಥವಾ ನೀವು ಬೆಲ್ಲದ ಪಾನಕ, ಕಡಲೆಕಾಯಿ, ಗೆಣಸು, ಕಬ್ಬು, ಭೂಮಿಯ ಒಳಗಡೆ ಬೆಳೆದಿರುವಂಥ ಯಾವುದೇ ಹಣ್ಣು ಹಂಪಲು ಇರಬಹುದು. ನಿಮ್ಮ ಶಕ್ತಿಯ ಅನುಸಾರ ಯಾವುದಾದ್ರೂ ಒಂದಾದರೂ ಇಡಬಹುದು. ಇಲ್ಲವಾದರೆ ಒಂದು ತುಂಡು ಬೆಲ್ಲನಾದರೂ ನೀವು ಇಡಬಹುದು. ಮಣ್ಣಿನ ದೀಪ ತಗೊಂಡ್ರೆ ನೀವು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಐದು ದೀಪಗಳನ್ನಾದರೂ ತಗೊಳ್ಳಿ. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ದೊಡ್ಡದಾಗಿ ದೀಪ ಇದೆ ಅನ್ನೋದಾದರೆ ಒಂದೇ ತಗೊಳ್ಳಿ, ಐದು ಬತ್ತಿಗಳನ್ನು ಹಾಕಿ. ಪಂಚಮಿ ಅಂತ ಹೇಳಿದೆ ಅಲ್ವಾ, ಐದು ಸಂಖ್ಯೆಗಳಲ್ಲಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಐದು ಬತ್ತಿಗಳನ್ನು ಹಾಕಿ ನೀವು ದಾಸವಾಳದ ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟು ಅದರ ಮೇಲೆ ನೀವು ಅರಿಶಿಣ ಕುಂಕುಮ ಸ್ವಲ್ಪ ಅಕ್ಷತೆ ಹಾಕಿ ಐದು ರೂಪಾಯಿ ಕಾಯಿನನ್ನು ಇಡಬೇಕು. ಇಟ್ಬಿಟ್ಟು ಅದರ ಮೇಲೆ ದೀಪವನ್ನು ಹಚ್ಚಬೇಕು. ಮರೆಯದೆ ದೀಪದ ಒಳಗಡೆ ಸ್ವಲ್ಪ ಬೆಲ್ಲವನ್ನು ಹಾಕಿ. ಮಂಗಳವಾರ ಕೂಡಿ ಬಂದಿದೆ. ರಾತ್ರಿ ನಮಗೆ ಈ ಪಂಚಮಿ ತಿಥಿ ಪ್ರಾರಂಭ ಆಗ್ತಾಯಿದೆ. ಹತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗಿ ನಮಗೆ ಇದೇ ಇಪ್ಪತ್ತನೇ ತಾರೀಕು ಕರೆಕ್ಟಾಗಿ ಹನ್ನೆರಡು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೂ ಇರೋದ್ರಿಂದ ನಮಗೆ ಪೂರ್ತಿಯಾಗಿ ಮಂಗಳವಾರ ನೈಟ್ ಮಾಡ್ಕೊಳ್ತೀವಿ ಅನ್ನೋದಾದರೆ ರಾತ್ರಿ ಸಿಗುತ್ತೆ. ಇಲ್ಲ ಬೆಳಗ್ಗೆ ಮಾಡ್ಕೊಳ್ಬಹುದು ಅಥವಾ ಹತ್ತೊಂಬತ್ತನೇ ತಾರೀಕು ನೈಟು ಕೂಡ ಮಾಡ್ಕೊಳ್ಬಹುದು. ನೋಡಿ ಎಷ್ಟು ಒಳ್ಳೆಯ ಸಮಯ ಕೂಡಿ ಬಂದಿದೆ. ಇಷ್ಟು ಸಮಯಗಳು ಕೂಡ ನೀವು ಯಾವುದು ನಿಮಗೆ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಮಾಡ್ಕೊಳ್ಳಿ. ಬೆಸ್ಟು ರಾತ್ರಿ ಮಾಡ್ಕೊಳ್ಳೋದು. ತುಂಬ ಜನಕ್ಕೆ ಕೆಲಸಕ್ಕೆ ಹೋಗಿ ಬರ್ತೀವಿ, ಸಮಯ ಇರೋದಿಲ್ಲ, ಮಾಡ್ಕೊಳ್ಬಹುದು. ರಾತ್ರಿ ಹನ್ನೆರಡು ಗಂಟೆಯ ಒಳಗೂ ಕೂಡ ಈ ಪೂಜೆಗಳನ್ನು ಮಾಡ್ಕೊಳ್ಬಹುದು. ಯಾಕಂದರೆ ರಾತ್ರಿ ದೇವತೆ.
ತಾಯಿ. ಅದಕ್ಕೋಸ್ಕರ ನೀವು ರಾತ್ರಿ ಹೆಚ್ಚಿದಷ್ಟು ಸಮಯ ಶಕ್ತಿ ಜಾಸ್ತಿ ಆಗುತ್ತೆ. ಸಂಕಲ್ಪಗಳು ಮಾಡಿಕೊಂಡು ಕೋರಿಕೆಗಳು ಈಡೇರಿಸ್ಕೊಳ್ಬಹುದು. ನಮಗೆ ಈ ರೀತಿ ಸಾಲಗಳಿದೆ, ಮದುವೆ ಆಗೋದಿದೆ ಅಥವಾ ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗಬೇಕು, ಈ ಥರ ಕೇಳ್ಕೊಳ್ತಾ ಇರ್ತೀರಲ್ವ, ಅವ್ರು ಎಲ್ಲರೂ ಕೂಡ ಸಂಕಲ್ಪ ಮಾಡ್ಕೊಳ್ಳಿ. ಮೂರು ಅಥವಾ ಐದು ಪಂಚಮಿಗಳು ಮಾಡ್ತೀನಿ ತಾಯಿ, ನನಗೆ ದಾರಿ ತೋರ್ಸಮ್ಮ ಅಂತಂದ್ಬಿಟ್ಟು ನೀವು ಏನಾದರೂ ಒಂದು ನೈವೇದ್ಯಕ್ಕೆ ಇಟ್ಟು ಈ ರೀತಿ ದಾಸವಾಳದ ಎಲೆಯಲ್ಲಿ ದೀಪಾರಾಧನೆ ಮಾಡೋದು, ಐದು ರೂಪಾಯಿ ಕಾಯಿನ್ ಇಟ್ಟು ತುಂಬ ಚೆನ್ನಾಗಿರುತ್ತೆ. ಕೋರಿಕೆಗಳು ಬೇಗ ನೆರವೇರುತ್ತೆ. ಮಾರನೇ ದಿನ ಅದು ತಣ್ಣಗಾದ ಮೇಲೆ ನೀವು ಆ ಎಲೆಯನ್ನು ಹಾಗೂ ಬೆಲ್ಲದ ತುಂಡು ದೀಪದಲ್ಲಿ ಸ್ವಲ್ಪ ಹಾಕಿ ಅಂತ ಹೇಳಿದೆ. ಬೆಲ್ಲ ಅನ್ನೋದು ಮಂಗಳವಾರ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ಬೆಲ್ಲದ ಪದಾರ್ಥವನ್ನು ಪೂಜೆಗಳಿಗೆ ನಿವೇದನೆ ಮಾಡೋದು ಹಾಗೂ ಯಾವುದೋ ಒಂದು ರೂಪದಲ್ಲಿ ನಾವು ಪರಿಹಾರಗಳಿಗೆ ಉಪಯೋಗ ಪಡಿಸ್ಕೊಂಡಾಗ ಸಾಲದ ಸಮಸ್ಯೆಗಳು ತೀರುತ್ತೆ, ಹಣಕಾಸಿನ ಸಮಸ್ಯೆಗಳು ಅಂತ ಹೇಳಿದೆ. ಹಾಗೂ ನಮಗೆ ಭೂಮಿ ಅಂತ ಹೇಳ್ತೀವಲ್ವ, ಅಂದರೆ ಪ್ರಾಪರ್ಟಿ ತಗೊಳ್ಬೇಕು, ನಮ್ಮದೇ ಭೂಮಿ ಇದೆ. ಎಷ್ಟೋ ಜನಕ್ಕೆ ಸ್ನೇಹಿತರೆ ನಮ್ಮ ಅಮ್ಮನ ಕಡೆಯಿಂದ ಅಥವಾ ಅಪ್ಪನ ಕಡೆಯಿಂದ ಆಸ್ತಿ ಬರ್ತಾ ಇದೆ, ಅಣ್ಣ ತಮ್ಮಂದರು ಬಿಡ್ತಾ ಇಲ್ಲ, ಅಥವಾ ನಮಗೆ ಈ ಕಡೆ ಹೇಳ್ಕೊಳ್ಳುವಷ್ಟು ಇಲ್ಲ, ಗಂಡನ ಮನೆಯಲ್ಲಿ ಕಷ್ಟ ಇದೆ, ಅವರು ನಮಗೆ ಸಹಾಯಕ್ಕೆ ಬರ್ತಾ ಇಲ್ಲ, ಕೊಟ್ಟರೆ ಚೆನ್ನಾಗಿರುತ್ತೆ, ಆದರೆ ಏನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಈ ರೀತಿ ಎಷ್ಟೋ ಜನ ಇರುತ್ತೆ ಆ ಥರ ಪ್ರಾಬ್ಲಮ್. ಅಂಥ ಸಂದರ್ಭಗಳಲ್ಲಿ ಇದನ್ನು ಸಂಕಲ್ಪ ಮಾಡಿಕೊಂಡು ನೀವು ಕೇಳಿಕೊಂಡ್ರೆ ಆ ತಾಯಿ ಒಂದಲ್ಲ ಒಂದು ವಿಚಾರದಲ್ಲಿ ನಮಗೆ ದಾರಿಯನ್ನು ತೋರಿಸ್ತಾರೆ. ಅಷ್ಟು ವಿಶೇಷತೆಯಿಂದ ಇದು ಕೂಡಿರುತ್ತೆ. ಇದನ್ನು ತಪ್ಪದೇ ನೀವು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಾರನೇ ದಿನ ನೀವು ಎಷ್ಟೋ ಜನ ಪಾನಕ ಮಾಡಿಟ್ಟಿರ್ತೀವಿ, ತಗೊಳ್ಬಹುದಾ. ನೈವೇದ್ಯಕ್ಕೆ ನೀವು ಏನೇ ಇಟ್ಟಿರ್ತೀರ ನೋಡಿ, ಸ್ವಲ್ಪ ಕಾಲದ ಸಮಯ ಇಡಿ, ಅದಾದಮೇಲೆ ಮನೆಯವರೆಲ್ಲ ತಗೊಂಡಿದ್ದೆ ಪ್ರಸಾದದ ರೂಪದಲ್ಲಿ ತಗೊಳ್ಳಿ, ತಿನ್ನಿ, ತುಂಬ ಒಳ್ಳೆಯದು. ಅದಾದಮೇಲೆ ದೀಪ ಹಾರಿದ ಮೇಲೆ ಮಾರನೇ ದಿನ ನೀವು ಆ ಎಲೆ ಅದಕ್ಕೆ ಹಾಕಿರುವಂಥ ಬೆಲ್ಲ ಏನಾದರೂ ಸ್ವಲ್ಪ ಕರಗದೆ ಹಾಗೆ ಇದ್ದರೆ ಅದನ್ನು ತಗೊಂಡೋಗಿ ಗಿಡಗಳ ಹತ್ರ ಹಾಕಿ. ಇಷ್ಟೇ ಸುಲಭವಾಗಿ ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.